ತಲೆಯ ಬುರುಡೆ ಎಲ್ಲಿಂದ ಬಂತು, ಅದನ್ನ ತೆಗೀಲಿಕ್ಕೆ ಯಾರು ಅವರಿಗೆ ಒಂದು ಅಧಿಕಾರ ಕೊಟ್ಟರು, ಅವನ ಹಿನ್ನೆಲೆ ಏನು, ಅವನು ಯಾರು, ಎಲ್ಲಿದ್ದ, ಇದು ಅಟ್ಲೀಸ್ಟ್ರಿಗೆ ತಿಳಿಸಿ ಮುಂದಿನ ಕಾರ್ಯಕ್ರಮಗಳು ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ಯಾವತ್ತಿದ್ರು ಹೊರಗಡೆ ಬರಲೇಬೇಕು. ಅದರ ಮಧ್ಯದಲ್ಲಿ ಯಾರೋ ಅನಾಮಿಕ ವ್ಯಕ್ತಿ ಇಲ್ಲ ಸಲ್ಲದೇಳಿ ತಲೆಬುರುಡೆ ತಂದಿದ್ದಾನೆ. ಫಸ್ಟ್ ಮಂಜುನಾಥ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಮ್ಮ ಆರಾಧ್ಯ ದೈವವನ್ನು ಪ್ರಾರ್ಥಿಸುತ್ತಾ, ನಮ್ಮ ಪರಮಪೂಜ್ಯ ಕಾವಂದರನ್ಗೆ ಒಂದು ನಮಸ್ಕರಿಸುತ್ತಾ, ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ನಮ್ಮ ಒಂದು ಗೆಳೆಯರ ಸಮೂಹದಿಂದ ಹೊಸಕೋಟೆಯಲ್ಲಿ ಒಂದು ಬಳಗವನ್ನು ಕಟ್ಟಿಕೊಂಡು ನಾವು ಶ್ರೀ ಕ್ಷೇತ್ರದ ಭಕ್ತರು, ನಾವೆಲ್ಲ ಸೇರಿ ಶ್ರೀ ಕ್ಷೇತ್ರದ ಭಕ್ತರು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನಕ್ಕೆ ಪ್ರಸಾದ ವಿನಿಯೋಗ ಮಾಡಿಕೊಂಡು ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಓಂ ಶ್ರೀ ಕ್ಷೇತ್ರ ಧರ್ಮಸ್ಥಳ, ನಾವು ಅಲ್ಲಿ ಹೋಗಿ ಬಂದರೆ ನಮಗೆ ಒಂದು ಪುಣ್ಯ, ಮತ್ತು ಒಂದು ನಾವು ಮಾಡುವ ಕೆಲಸದಲ್ಲಿ ಒಂದು ಉತ್ಸಾಹ, ಮತ್ತು ಒಂದು ನಮಗೆ ಸಪೋರ್ಟಿವ್ ಆಗಿರುತ್ತೆ. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಅಂತ ಹೋಗ್ತಾ ಮಾಡ್ತಾ ಇರಬೇಕಾದ್ರೆ ನಾವು ಅಲ್ಲೇ ಶ್ರೀ ಪೂಜ್ಯರ ಒಂದು ಆಶೀರ್ವಾದದಿಂದ ನಮ್ಮ ಬಳಗದಿಂದ ಪ್ರತಿ ಒಂದು ವರ್ಷದಲ್ಲೂ ಒಂದು ಶಾಲಾ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಆಗಿರ್ಬೋದು, ಸಾಮಾಜಿಕ ಸೇವೆ ಆಗಿರ್ಬೋದು. ಅದೇ ರೀತಿ ಈ ಶ್ರಾವಣ ಶನಿವಾರದ ಪ್ರಯುಕ್ತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಯನಗುಂಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನಲ್ಲಿರುವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನಾವು ಪ್ರತಿ ಶ್ರಾವಣ ಶನಿವಾರದಂದು ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಆಯೋಜಿಸಿ ಶ್ರೀ ಸ್ವಾಮಿಯಲ್ಲಿ ನೆನೆಯುತ್ತಾ ಪ್ರತಿ ಪೂಜಾ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಏನಕ್ಕೆ ಏನು ಹೇಳಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಧರ್ಮದ ಆದಿಯಲ್ಲಿ ನಡೆಯುವಂಥ ಕ್ಷೇತ್ರ ಧರ್ಮಸ್ಥಳ ಅಂತ ಒಂದು ಕ್ಷೇತ್ರದಲ್ಲಿ ಉತ್ತರಾಧಿಕಾರಿಯಾಗಿ ಶ್ರೀ ಕ್ಷೇತ್ರದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ರಾಜ್ಯದ ಸಾಮಾಜಿಕ ಎಲ್ಲ ಸಾಮಾಜಿಕ ಜನ ಜನರಿಗೂ ಕೂಡ ಸಾಮಾಜಿಕ ಕಳಕಳಿಯಿಂದ ಚತುರ್ದಾನಗಳ ಮುಖಾಂತರ ಶ್ರೀ ಕ್ಷೇತ್ರದ ಒಂದು ಆದಾಯದಿಂದ ಬಂದಂತಹ ಹಣದಿಂದ ಚತುರ್ದಾನಗಳ ಮುಖಾಂತರ ಪ್ರತಿ ಜನಸಾಮಾನ್ಯರಿಗೂ ಸೇವೆ ಮಾಡುತ್ತಿರುವಂಥ ಒಂದು ಮಹಾನ್ ವ್ಯಕ್ತಿ ಅಂದರೆ ನಮ್ಮ ಕಾವಂದರು. ಇಂಥ ಕ್ಷೇತ್ರ, ನಮ್ಮ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಸುಮಾರು ವರ್ಷಗಳಿಂದ ಅವಹೇಳನಕಾರಿ ಮಾತುಗಳಿಂದ ಕೇಳಿ ಸುಮಾರು ಜನಗಳಿಗೆ ಬೇಸತ್ತು ಹೋಗಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ಬಂದು ಅನನ್ಯ, ಓಕೆ, ನಮ್ಮ ಹೆಣ್ಣು ಮಗಳೇ ಸರಿ, ನಮ್ಮ ಅಕ್ಕ ತಂಗಿ ಆಗಿರಬಹುದು, ನ್ಯಾಯ ಕೊಡಿಸುವುದು ಎಲ್ಲರ ಒಂದು ಜವಾಬ್ದಾರಿ, ನ್ಯಾಯ ಕೊಡಿಸಲೇಬೇಕು. ನ್ಯಾಯಕ್ಕೋಸ್ಕರ ನಮ್ಮ ನ್ಯಾಯಸ್ಥಾನ ಇದೆ, ಅದು ಹೈಕೋರ್ಟ್ ಆಗ್ಬೋದು, ಸುಪ್ರೀಂ ಕೋರ್ಟ್ ಆಗಿ ಹೋಗಿ ನ್ಯಾಯ ಪಡಿಬೇಕು, ಓಕೆ ಆಗ್ಬೋದು. ಆಮೇಲೆ ಅನನ್ಯ ಕೇಸ್ ಆಯಿತು, ಅದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ನಮ್ಮ ಮೊಬೈಲಲ್ಲೇ ಸಾಕ್ಷಿ ಇದೆ, ಎಲ್ಲ ಸಾಕ್ಷಿ ನಮ್ಮ ಬಳಿ ಇದೆ, ನಾವು ತೋರಿಸ್ತೀವಿ. ಬಟ್ ಇದುವರೆಗೂ ಯಾರು ತೋರಿಸಿಲ್ಲ, ಯಾರು ಕೊಟ್ಟಿಲ್ಲ, ಯಾವ ಕೋರ್ಟಲ್ಲೂ ಪ್ರೊಡ್ಯೂಸ್ ಆಗಿಲ್ಲ. ಆಗ ಹಾಗೆ ಆಯಿತು, ಅದಕ್ಕೊಂದು ಉಗ್ರ ಹೋರಾಟ ಆಯಿತು. ಒಂದು ಧರ್ಮ ಸಂರಕ್ಷಣಾ ಯಾತ್ರೆ ಮುಖಾಂತರ ಇದೇ ಹಿಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯಿತು. ಅದು ಸ್ವಲ್ಪ ಸುಮ್ಮನೆ ಆಗೋದ್ರಲ್ಲಿ ಹೊಸ ಒಂದು ವೇದಿಕೆ ಸಿದ್ಧ ಮಾಡಿಕೊಂಡು ಯಾರೋ ದುಷ್ಟಶಕ್ತಿಗಳು, ಒಂದು ಎರಡು ಮೂರು ದುಷ್ಟಶಕ್ತಿಗಳು ಸೇರಿ ಈಗ ಹೊಸ ಒಂದು ವೇದಿಕೆ ಧರ್ಮ ನಮ್ಮ ಧಾರ್ಮಿಕ ಕ್ಷೇತ್ರ ದಾಳಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಂತಹ ಒಂದು ದಾಳಿಯನ್ನು ನಾವು ಶ್ರೀ ಕ್ಷೇತ್ರ ಅಭಿಮಾನಿಗಳು ತಡೆಯಲೇಬೇಕು. ಅದರ ಮಧ್ಯ ಮಧ್ಯದಲ್ಲಿ ಒಂದು ಅನನ್ಯ ಭಟ್, ಅನನ್ಯ ಭಟ್ ಯಾರಂತ ಯಾರಿಗೂ ಗೊತ್ತಿಲ್ಲ. ಈಗಷ್ಟೇ ನಮ್ಮ ಮಾಧ್ಯಮಗಳ ಮಿತ್ರರು ಎಲ್ಲಾ ಒಂದು ವರದಿಯನ್ನು ಹಾಕಿ ಅನನ್ಯ ಭಟ್ ಯಾರು, ಅನನ್ಯ ಭಟ್ ತಾಯಿ ಸುಜಾತ ಯಾರು, ಸುಜಾತ ಅವರ ಹಿನ್ನೆಲೆ ಏನಿದೆ, ಅವರು ಎಲ್ಲಿ ಬದುಕಿದ್ರು, ಹೇಗ್ ಬಾಳಿದ್ರು, ಎಲ್ಲ ಬರ್ತಾ ಇದೆ ಮೀಡಿಯಾದಲ್ಲಿ, ನೋಡ್ತಾ ಇದ್ದೀರಾ. ಬಟ್ ಯೋಚನೆ ಮಾಡಿ ಬಂಧುಗಳೇ, ನಾವೀಗ ಎಲ್ಲಿದ್ದೀವಿ, ನಾವು ಯಾವ ಸ್ಥಾನದಲ್ಲಿದ್ದೀವಿ, ಏನ್ ಮಾಡ್ತಾ ಇದ್ದೀವಿ ನಾವು ಮಾಧ್ಯಮಗಳ ಮುಖಾಂತರ? ಯಾವುದೋ ಒಂದು ಯೂಟ್ಯೂಬ್ ಆಗ್ಬೋದು ಅಥವಾ ಒಂದು ಇಂಟರ್ನ್ಯಾಷನಲ್ ಮಾ ಒಂದು ನ್ಯೂಸ್ ಚಾನಲ್ ಆಗಿರ್ಬೋದು, ಅಲ್ಲಿ ಬರುವ ವಿಷಯ ಸತ್ಯನಾ ಅಸತ್ಯನಾ, ಇದೆಯಾ ಇಲ್ವಾ ಸುಳ್ಳ ಅಂತ ಯೋಚನೆ ಮಾಡೋಷ್ಟು ದಡ್ಡರಾಗಿರುವಂಥ ನಾವುಗಳು ಇನ್ನು ಮುಂದೆ ಏನು ಮಾಡ್ಬೋದು, ನಮ್ಮ ಸಮಾಜನ ಹೆಂಗೆ ನಾವು ಅಭಿವೃದ್ಧಿ ಪಡಿಸ್ಬೋದು ಅಲ್ವಾ? ಸುಜಾತ ಭಟ್ ಯಾರು ಅಂತ ಈಗ ಆಲ್ರೆಡಿ ಗೊತ್ತಾಗ್ತಾ ಇದೆ. ಸುಜಾತ ಭಟ್ ಹೇಳ್ತಾ ಇದ್ದಾರೆ, ನನಗೊಬ್ಬ ಮಗಳಿದ್ಲು, ಎಂ ಬಿ ಬಿ ಎಸ್ ಓದ್ತಾ ಇದ್ಲು, ಇಲ್ಲಿದ್ಲು, ಇಲ್ಲಿ ಧರ್ಮಸ್ಥಳಕ್ಕೆ ಬಂದಿದ್ಲು, ಕೊಲೆ ಮಾಡಿದ್ರು, ನಂಗೆ ಹುಡುಕೊಡಿ ಅಸ್ಥಿ ಪಂಜರ. ಎಲ್ಲಿ ಬಂಧುಗಳೇ ಹುಡ್ಕೊಡೋದು ಇವರು? ಎಲ್ಲಿದೆ ಅಸ್ಥಿ ಪಂಜರ? ಇದ್ರೆ ಅಲ್ವಾ, ಮಗಳಿದ್ರೆ ಅಲ್ವಾ ಅಸ್ಥಿ ಪಂಜರ, ಗಂಡ ಇದ್ರೆ ಅಲ್ವಾ? ಗಂಡ ಇಲ್ಲ ಅಂತ ಹೇಳ್ತಿದ್ದಾರೆ, ಅದು ಸತ್ಯನ ಸುಳ್ಳು? ಈಗಲಾದ್ರೂ ಇಷ್ಟು ವಿಷಯ ಗೊತ್ತಾದ್ರೂ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಈಗ ಯಾಕೆ ಮಾಧ್ಯಮದ ಮುಖಾಂತರ ಆಚೆ ಬಂದಿಲ್ಲ? ಇದು ನಮ್ಮ ಪ್ರಶ್ನೆ. ನಾವು ಧರ್ಮಸ್ಥಳದ ಸೇವಾ ಭಕ್ತರಾಗಿ ನಾವು ಕೇಳುವಂತ ಪ್ರಶ್ನೆ. ಅನನ್ಯ ಭಟ್ ತಾಯಿ ಸುಜಾತ ಭಟ್ ಇಷ್ಟೆಲ್ಲ ಮಾಧ್ಯಮಗಳ ಅರ್ಥ ಹೇಳಿದ್ರು, ಗಂಡನೇ ಇಲ್ಲ ಮಗಳೇ ಇಲ್ಲ ಅನ್ನುತ್ತಿದ್ರೂ ಸಹ ಈಗ ಮಾಧ್ಯಮದಲ್ಲಿ ಯಾಕೆ ಬಂದು ಅವರ ಒಂದು ಅಳಿಲನ್ನು ತೋಡ್ಕೊಳ್ತಾ ಇಲ್ಲ? ಮಗಳ ಅಸ್ಥಿ ಪಂಜರ ಕೊಡಿಸಿ, ನನಗೆ ಹುಡ್ಕೊಡಿ, ನಾನೊಂದು ಅಂತಿಮ ಸಂಸ್ಕಾರ, ಒಂದು ಜೀವ ನನ್ನ ಒಂದು ಸ್ಥಾನವನ್ನು ಕಳ್ಕೊಳ್ತೀನಿ, ಮಗಳ ಒಂದು ಜೀವಕ್ಕೆ ಒಂದು ಶಾಂತಿ ಕೊಡ್ತೀನಿ ಅಂತ ಕೇಳ್ತಾ ಇದ್ದಂಥ ವ್ಯಕ್ತಿ ಈಗ ನಮ್ಮ ಮಾಧ್ಯಮದಲ್ಲಿ ಈ ತರ ಎಲ್ಲ ಹೇಳ್ತಿದ್ದು ಬಂದಿಲ್ಲ ಅಂದಮೇಲೆ ಅರ್ಥ ಮಾಡ್ಕೊಳ್ಳಿ, ಅನನ್ಯ ಭಟ್ ಇದ್ದಾಳೋ ಇಲ್ವೋ, ಇದು ನಮ್ಮ ಸಾರ್ವಜನಿಕರಿಗೆ ಬಿಟ್ಟಂತ ವಿಚಾರವಾಗಿದೆ. ನಾವಂತೂ ಹೇಳ್ತೀವಿ, ಈಗಲಾದ್ರೂ ಮೀಡಿಯಾದಲ್ಲಿ ಬಂದು ಸತ್ಯ ಒಪ್ಕೋಬೇಕು ಅವರು. ತಪ್ಪ ಸರಿನಾ? ತಪ್ಪಿದ್ರೆ ತಪ್ಪು ಅನ್ಬೇಕು, ಸರಿ ಅಂದ್ರೆ ಸರಿ ಅನ್ಬೇಕು. ಇಲ್ಲ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಶಿಕ್ಷೆಗೆ, ಉಗ್ರ ಶಿಕ್ಷೆಗೆ ಅವರು ಪ್ರತಿಪ್ರ ಇದಾಗ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಬಂಧುಗಳೇ, ಈಗಾದ್ರೂ ಅವರು ಮಾಧ್ಯಮದ ಮುಖಾಂತರ ಹೊರಬಂದು ತಮ್ಮ ಅಪ್ಪಿ ತಪ್ಪಿನ ಅರಿವನ್ನು ಒಪ್ಪಿಕೊಂಡು ಶ್ರೀ ಕ್ಷೇತ್ರಕ್ಕೆ ಕಪ್ಪು ಕಾಣಿಕೆ ಹಾಕಿದ್ದೆ ಆದರೆ ಅವರಿಗೆ ಒಂದು ನೆಕ್ಸ್ಟ್ ಇರುವ ಜನ್ಮ ಈ ಈಗ ಇರುವ ದಿನಗಳಲ್ಲಾದರೂ ನ್ಯಾಯವಾಗಿ ಬದುಕಲಿಕ್ಕೆ ಸಹಾಯ ಆಗುತ್ತೆ. ಇಲ್ಲ ಅಂದರೆ ಅವರಿಗೆ ತಕ್ಕ ಪಶ್ಚಾತ್ತಾಪ ಆಗೇ ಆಗುತ್ತೆ. ಹಾಗೆ ಇನ್ನು ಮಿಗಿ ಮಿಕ್ ಉಳಿದಂಥ ಅವರು ಯಾರು ಹಿಂದೆ ಇದ್ದಾರೋ, ಕ್ಷೇತ್ರದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಯಾರು ಅವಹೇಳನಕಾರಿ ಮಾತಾಡ್ತಾ ಇದ್ದಾರೋ, ಆಲ್ರೆಡಿ ಈಗ ಸುಮಾರು ವಿಚಾರಗಳು ಮಾಧ್ಯಮಗಳಲ್ಲಿ ಬಂದಿದೆ, ಎಲ್ಲ ನೋಡ್ತಾ ಇದ್ದಾರೆ. ಹತ್ತರಿಂದ ಹದಿನೈದು ಅನಾಮಿಕ ವ್ಯಕ್ತಿ ಬಂದಿದ್ದಾನೆ. ಅನಾಮಿಕ ಯಾರಂತ ಯಾರಿಗೂ ಗೊತ್ತಿಲ್ಲ. ಅವನ ಮುಖ ಒಂದು ದಿನ ಒಂದೊಂದು ಥರ ಕಾಣಿಸ್ತಾ ಇದೆ, ಇವತ್ತೊಂಥರ ಇರುತ್ತೆ, ನಾಳೆ ಒಂಥರ ಇರುತ್ತೆ. ಅದು ಒಬ್ಬನೇ ಬರ್ತಾ ಇದ್ದಾನೋ, ಇಬ್ಬರೇ ಬರ್ತಾ ಇದ್ದಾರೋ, ಯಾರು ಬರ್ತಾ ಇದ್ದಾರೋ, ಇದರಿಂದ ಯಾರು ಷಡ್ಯಂತ್ರ ಇದೆಯೋ. ಸಂಜೆ ಬೆಳಗ್ಗೆ ಬರ್ತಾರೆ ಮುಸುಕು ಹಾಕ್ಕೊಂಡು, ಸಂಜೆ ವಾಪಸ್ ಹೋಗ್ತಾರೆ, ಲಾಯರ್ ಕರ್ಕೊಂಡು ಹೋಗ್ತಾರೆ. ಸಂಜೆ ಅವನಿಗೆ ರೆಡಿ ಮಾಡಿ ಬೆಳಗ್ಗೆ ತಗೊಂಬಂದು ಎಸ್ ಐ ಟಿಗೆ ಏನು ಹೇಳ್ತಾರೋ ಮತ್ತೆ ಅಗಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕ್ಷೇತ್ರದ ಒಂದು ಜಾಗದಲ್ಲಿ ಅಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತೇಳಿ ಎಲ್ಲರೂ ಸುಮ್ಮನಿದ್ರು, ಪೂಜ್ಯರು ಕೂಡ ಸುಮ್ಮನಿದ್ರು ಕೂಡ ಈಗ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂತ ಒಂದು ಸಮಯ ಬಂದಿದೆ. ಮಂಜುನಾಥ ಸ್ವಾಮಿಯೇ ನಮ್ಮ ತಾಳ್ಮೆಗೆ ಈಗ ಕಟ್ಟೆ ಹೊಡೆದು ಆಚೆ ಬರ್ತಾ ಇದೆ. ಇನ್ನು ಮುಂದೆ ಯಾರು ಭಕ್ತರು ಶ್ರೀ ಕ್ಷೇತ್ರದ ಧಾರ್ಮಿಕ ಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿಯ ಭಕ್ತರು ಯಾರು ಕೂಡ ಇನ್ನು ಮುಂದೆ ಸುಮ್ಮನೆ ಇರಲ್ಲ. ಇದು ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೂ ಸರ್ಕಾರಕ್ಕೂ ನ್ಯಾಯಕ್ಕೂ ನಮ್ಮ ಕಡೆಯಿಂದ ಒಂದು ಮನವಿ. ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು. ಅದರ ಮಧ್ಯದಲ್ಲಿ ಯಾರೋ ಅನಾಮಿಕ ವ್ಯಕ್ತಿ ಇಲ್ಲ ಸಲ್ಲದೇಳಿ ತಲೆಬುರುಡೆ ತಂದಿದ್ದಾನೆ. ಫಸ್ಟು ತಲೆಯ ಬುರುಡೆ ಎಲ್ಲಿಂದ ಬಂತು? ಅದನ್ನ ತೆಗೀಲಿಕ್ಕೆ ಯಾರು ಅವರಿಗೆ ಒಂದು ಅಧಿಕಾರ ಕೊಟ್ಟರು? ಅವನ ಹಿನ್ನೆಲೆ ಏನು? ಅವನು ಯಾರು? ಎಲ್ಲಿದ್ದ? ಇದು ಅಟ್ಲೀಸ್ಟ್ ಜನಸಾಮಾನ್ಯರಿಗೆ ತಿಳಿಸಿ ಮುಂದಿನ ಕಾರ್ಯಕ್ರಮಗಳು ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾ, ಹಾಗೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಈ ತಲೆಬುರುಡೆ ಏನು ಹುಡ್ಕಂತ ಒಂದು ಕೆಲಸ ಏನು ನಡೀತಾ ಇದೆ ಧರ್ಮಸ್ಥಳದಲ್ಲಿ, ಇದನ್ನು ದಯವಿಟ್ಟು ಇಲ್ಲಿಗೆ ಅಂತ್ಯಗೊಳಿಸಿ, ಮಧ್ಯಂತರ ವರದಿ ಬಂದು ಅದರಲ್ಲಿ ಏನಾದರೂ ಎಸ್ ಐ ಟಿ ತನಿಖೆಯಿಂದ ಏನಾದರೂ ತಪ್ಪುಗಳು ಕಂಡು ದೋ ಲೋಪದೋಷಗಳು ಕಂಡು ಬಂದಲ್ಲಿ ಮಾತ್ರ ಮುಂದೆ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ, ಶ್ರೀ ಧರ್ಮಸ್ಥಳ ಮಂಜುನಾಥ ಸೇವಾದ ಬಳಗ ಎಲ್ಲ ಸದಸ್ಯರ ಕಡೆಯಿಂದ ನಾವು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ರೆಡಿ ಇದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ಇಲ್ಲಿಗೆ ನಮ್ಮ ಏನು ನಡೀತಾ ಇದೆ ಎಸ್ ಐ ಟಿ ತನಿಖೆ, ಇದು ಒಂದು ಮಧ್ಯಂತರ ವರದಿಯನ್ನು ಕೊಟ್ಟು ಮುಂದೆ ಏನು ಮಾಡಬೇಕು ಅಂತ ಜನಾಭಿಪ್ರಾಯದ ಮುಖಾಂತರ ಶ್ರೀ ಕ್ಷೇತ್ರಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ ಎಲ್ಲ ಶ್ರೀ ಧರ್ಮಸ್ಥಳ ಮಂಜುನಾಥ ಭಕ್ತ ವೃಂದದಲ್ಲಿ ನಾನು ಪ್ರಾರ್ಥಿಸುತ್ತಾ ಕೇಳಿಕೊಳ್ಳುತ್ತಿದ್ದೇನೆ. ಜೈ ಕರ್ನಾಟಕ, ಜೈ ಧರ್ಮಸ್ಥಳ, ಜೈ ಶ್ರೀ ಮಂಜುನಾಥ ಸ್ವಾಮಿ.